ಚೆನ್ನಾಗಿದೆ. ಕಾನ್ಸೆಪ್ಟ್ ಏನು ಇವಾಗ ಆಲ್ಮೋಸ್ಟ್ ಎಲ್ಲ ಸೊಸೈಟಿಯಲ್ಲಿ ನಡೆಯೋ ಕಾನ್ಸೆಪ್ಟೇ ಹೇಳಿರೋದು. ಫಿಲಮ್ ಚೆನ್ನಾಗಿದೆ, ದಯವಿಟ್ಟು ಬಂದು ಒಂದ್ಸತಿ ನೋಡಿ. ಫಿಲಮ್ನ ಸಪೋರ್ಟ್ ಮಾಡಿ. ಕ್ಯಾರೆಕ್ಟರ್ ವೈಸು ಚೆನ್ನಾಗಿದೆ, ಕ್ಯೂರಿಯಾಸಿಟಿ ಇದೆ, ಫ್ಯಾಮಿಲಿ ಶೋ ಇದೆ. ಒಂದ್ಸತಿ ಬಂದು ಎಲ್ಲರೂ ವೀಕ್ಷಣೆ ಮಾಡಿ, ಸಪೋರ್ಟ್ ಮಾಡಿ.
ಮ್ಯಾಮ್, ನಿಮ್ಗೆ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನನಗೆ ಇಷ್ಟ ಆಗಿದ್ದು concept. Actually last climax super ಆಗಿದೆ. ಮೂವಿನೂ ಮಾಡೋಕ್ಕಾಗಲ್ಲ ಕ್ಲೈಮ್ಯಾಕ್ಸ್ ಅಲ್ಲಿ ಯಾರು ವಿಲನ್ ಅಂತ. So that is the concept. ಚೆನ್ನಾಗಿದೆ, ಬಂದು ನೋಡಿ. ಫ್ಯಾಮಿಲಿ ಶೋ ಇದೆ, ಚೆನ್ನಾಗಿದೆ.
ಮ್ಯೂಸಿಕ್ ಎಲ್ಲ ಹೇಗಿದೆ?
ಮ್ಯೂಸಿಕ್ ಫಸ್ಟ್ ಟೂ ಸಾಂಗ್ಸ್ ಚೆನ್ನಾಗಿದೆ, ಎನಿವೇಸ್ ತ್ರೀ ಸಾಂಗ್ಸ್ ಚೆನ್ನಾಗಿದೆ. ಬಂದು ನೋಡಿ, family show.
Thank you.
Thank you.
Thank you. ಹೇಗೆ?
ನೋಡ್ಬೋದು, ಏನು ಅಷ್ಟು ಈ ಥರ ಇಲ್ಲ, ಚೆನ್ನಾಗಿದೆ. ನಮಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಜಯಸಿಂಹ ಅವ್ರ ಕ್ಯಾರೆಕ್ಟರ್ ಇಷ್ಟ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ ಇವರು. ಈಗ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಇಂಪ್ರೂವ್. ತುಂಬ ಅವ್ರಿಗೆ ಪ್ರೋತ್ಸಾಹ ಎಲ್ಲರೂ ಕೊಡ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಮುಂದೆ ಬರೋ ಪಿಕ್ಚರ್ಗಳಲ್ಲಿ ಚೆನ್ನಾಗಿ ಆಗ್ತಾರೆ, ಚೆನ್ನಾಗಿ.
ಜನ ಯಾವ್ಯಾವ ಥರ ಮೋಸ ಹೋಗ್ತೀವಿ ಗೊತ್ತಿಲ್ಲ. ಸೊ ಆಧಾರ್ ಕಾರ್ಡ್ನ ಯಾವ ಥರ ನಾವು ಲಿಂಕ್ ಮಾಡಿಬಿಟ್ಟು ಜನನ ನಾವು ಅಂದರೆ ಏನು ಹೇಳ್ತಾರೆ ಅದಕ್ಕೆ, ಬ್ಯಾಂಕ್ಗೆ ಎಲ್ಲದಕ್ಕೂ ನಾವು ಅದನ್ನೇ ಕೊಡ್ತೀವಿ. ಸೊ ಅದರಿಂದ ಯಾವ ಥರ ಮೋಸ ಮಾಡ್ತಾರೆ ಅಂತ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ.
ಸಸ್ಪೆನ್ಸ್ ಇದೆ ಮ್ಯಾಮ್ ಸಿನಿಮಾದಲ್ಲಿ?
ಹಾಂ, ಸಸ್ಪೆನ್ಸ್ ಇತ್ತು.
ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ ಮತ್ತೆ ರಿಯಾಲಿಟಿ ಇದೆ ಸಿನಿಮಾದಲ್ಲಿ. ನಮಗೆ ಗೊತ್ತಿರಲಿಲ್ಲ ಪ್ಯಾನ್ ಕಾರ್ಡಿಂದ ಈ ಥರ ಚೀಟ್ ಮಾಡಿ ಜನಗಳಿಗೆ ಮೋಸ ಮಾಡ್ತಾರೆ ಅಂತ. ಸೊ ಹಂಗಾಗಿ ಪ್ರತಿಯೊಬ್ಬರು ಬಂದು ನೋಡಿ. ಮತ್ತೆ ನಿಮ್ಮ ಸಿನಿಮಾ ಬಂದು ನೋಡ್ಕೊಂಡು ಹೋದ್ಮೇಲೆ ಪ್ರತಿಯೊಬ್ಬರು ತಮ್ಮ ತಮ್ಮ ಪ್ಯಾನ್ ಕಾರ್ಡ್ ಎರಡೆರಡು ಅಲರ್ಟ್ ಆಗಿದೆಯಾ ಏನೋ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಅದರಿಂದ ಈ ಥರ ಅನಾಹುತ ಆಗೋದು ತಪ್ಪುತ್ತೆ. ಹಾಗೆ ಸರ್, ಹೊಸಬ್ರು ಆ್ಯಕ್ಟಿಂಗ್ ಸೂಪರ್ ಆಗಿದೆ.
ಸರ್, ಹೊಸಬ್ರು ಆಕ್ಟಿಂಗ್ ಹೇಗಿತ್ತು ಸರ್?
ಇವ್ರು ಯಾರು ಹೊಸಬ್ರು ಅಂತ ಅನ್ಸಲ್ಲ. ಹೀರೋಯಿನ್ ಆಗಿರ್ಬೋದು, ಹೀರೋ ಆಗಿರ್ಬೋದು, ಅಲ್ಲಿ ಕಾಮಿಡಿ ಆಗಿರ್ಬೋದು, ಪ್ರತಿಯೊಬ್ಬರದ್ದು ಅಲ್ಟಿಮೇಟ್ ಆಗಿದೆ. ಸೂಪರ್ ಆಗಿದೆ ಸರ್ ಸಿನಿಮಾ. ಬಂದು.